GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಮನು, ಹೌದಾ?
ಎಸ್.
ಎಲ್ಲ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಾರಾ? ಹಾಂ,
ನಾವು ಡೌಟ್ಸ್ ಕೇಳಂದ್ರೆ ಅವರೇ ಕೇಳ್ರಿ ಕೇಳ್ರಿ ಕೇಳಿಸಿ ಕ್ಲಿಯರ್ ಮಾಡ್ತಾರೆ.
ಕ್ಲಿಯರ್ ಮಾಡ್ತಾರಾ? ಹಾಂ, ಫಸ್ಟ್ ಇಯರ್ನಲ್ಲಿ ಚೆನ್ನಾಗಿದೆ, ಫಲಿತಾಂಶ ಎಲ್ಲ ಚೆನ್ನಾಗಿ ಬಂದಿದೆ ನಿಮ್ಮದು? ಹೌದಾ? Very good.
ಇಲ್ಲ ಸರ್, ಎಲ್ಲಾದ್ರೂ ಚೆನ್ನಾಗೈತಿ. ಒಂದೊಂದು ಸಬ್ಜೆಕ್ಟಿಗೆ ಮೂರು ಮೂರು ಜನ ಸರ್ ತಗೊಂತಾರ.
ಹ್ಞೂ
ಎಲ್ಲ ಲ್ಯಾಬಲ್ಲೂ ಕೂಡ ಚೆನ್ನಾಗಿ ತಗೊಂತಾರ, ಇಲ್ಲೂ ಚೆನ್ನಾಗಿ.
ಹ್ಞೂ ಏನಾದರೂ ಹೇಳಿದರೆ, ಪ್ರಶ್ನೆಗಳು ಏನಾದರೂ ಹೇಳ್ಕೊಡ್ತಾರಾ ನಿಮಗೆ?
ಎಸ್ ಸರ್, ಎಲ್ಲ ಇಂಪಾರ್ಟೆಂಟ್ಸ್ ಎಲ್ಲ ಹೇಳ್ಕೊಡ್ತಾರ.
ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕ್ಲಿಯರ್ ಮಾಡ್ತಾರಾ?
ಎಸ್ ಸರ್, ಡೌಟ್ಸ್ ಇದ್ರೆ ಕೇಳಿದ್ರೆ ಎಲ್ಲ ಕ್ಲಿಯರ್ ಮಾಡ್ತಾರೆ.
ಕ್ಲಿಯರ್ ಮಾಡ್ತಾರೆ. ಚೆನ್ನಾಗಿದೆ. ಎಲ್ಲಿಂದ ಬಂದಿರೋದು ನೀವು?
ಬೆಣ್ಕಲ್.
ಬೆಣಕಲ್ಲಿಂದ. ಹೆಸರು ಹೇಳಮ್ಮ?
ನನ್ನ ಹೆಸರು ಎಸ್ ಮಂಗಳ.
ಮಂಗಳ. ಯಾವ year? Second year.
Second year.
Second ಇಯರಾ? ಏನು ಕಾಂಬಿನೇಷನ್ ತೊಗೊಂಡ್ರದ್ದು?
ಆರ್ಟ್ಸ್.
ಆರ್ಟ್ಸ್ ತೊಗೊಂಡ್ರಾ? ಹೇಗಿದೆ ಅಲ್ಲಿ ಕಾಲೇಜು?
ತುಂಬಾ ಚೆನ್ನಾಗಿದೆ ಸರ್. ಈ ಕಾಲೇಜಲ್ಲಿ ಸೈನ್ಸು, ಕಾಮರ್ಸು, ಆರ್ಟ್ಸು, ಎಜುಕೇಶನ್ ಎಲ್ಲ ವಿಭಾಗಗಳಿದಾವೆ ಸರ್.
ಹ್ಞೂ
ಇಲ್ಲಿ ಲೆಕ್ಚರ್ ಎಲ್ಲ ಚೆನ್ನಾಗಿದ್ದಾರೆ ಸರ್, ಪಾಠ ಚೆನ್ನಾಗಿ ಮಾಡ್ತಾರೆ ಸರ್.
ಹ್ಞೂ
ಮತ್ತೆ ಎಲ್ಲ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ತಾರೆ ಸರ್.
ಹ್ಞೂ
ಈ ರೀತಿ ಫೆಸಿಲಿಟಿ ನಾನು ಬೇರೆ ಕಾಲೇಜಲ್ಲಿ ನೋಡಿಲ್ಲ ಸರ್. ಅದಕ್ಕೆ ನಾನು ಈ ಪ್ರೀತಿಯಿಂದ ಬಯಸಿ ಬಂದೀನಿ ಸರ್.
ಹ್ಞೂ
ಈ ಕಾಲೇಜಲ್ಲಿ ಎಲ್ಲ ಏನೂ ಕೊರತೆ ಇಲ್ಲ ಸರ್, ಎಲ್ಲ ಚೆನ್ನಾಗಿದೆ ಸರ್.
ಹಾಂ ಹಾಂ ಹ್ಞೂ ಯಾವ ಊರು ನಿಮ್ಮದು?
ಹೋಗಳಿ ತಾಂಡ ಇಲ್ಲೇ ಪಕ್ಕದಲ್ಲಿ.
ಕೊಗಳಿ ತಾಂಡ.
Yes sir.
ಅಲ್ಲಿಂದ ಇಲ್ಲಿ ಒಂದು ಸೇರಿದ್ರ?
Yes sir.
ಇನ್ನು ಯಾರು ಸೇರಿದ್ರ ನಿಮ್ಮ ಫ್ರೆಂಡ್ಸ್ ಎಲ್ಲ?
ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದೀವಿ ಸರ್. ನಾವು ನಮ್ಮ SLC ಮುಗಿಸ್ಕೊಂಡು ಇಲ್ಲೇ ಬಂದೀವಿ ಸರ್.
ಭಾಳ ಜನ.
ಫಸ್ಟ್ PU, second PU ಇಲ್ಲೇ ತರಬೇತಿ ನಡ್ತೀವಿ ಸರ್.
ಹೌದಾ? ಓಕೆ ಓಕೆ ಸರ್, ಮಾತಾಡಿ.
2025-26ನೇ ಸಾಲಿನ ಶೈಕ್ಷಣಿಕ ಅವಧಿ ಆರಂಭ ಈ ದಿನ. ಮಾನ್ಯ ಸರ್ಕಾರದ ನಿರ್ದೇಶನದ ಪ್ರಕಾರ ಈ ದಿನವನ್ನ ವಿದ್ಯಾರ್ಥಿಗಳನ್ನ ಬಹಳ ಖುಷಿಯಾಗಿ ಅದ್ದೂರಿಯಾಗಿ ಕಾಲೇಜಿಗೆ ಸ್ವಾಗತಿಸ್ತಾ ತರಗತಿಗಳನ್ನ ಆರಂಭ ಮಾಡಬೇಕು ಅಂತಕ್ಕಂಥ ಒಂದು ಡೈರೆಕ್ಷನ್ ಇದೆ. ಆ ಪ್ರಕಾರ ನನ್ನೆಲ್ಲ ಒಂದು ಉಪನ್ಯಾಸಕ ಬಳಗದ ಒಂದು ಮೂಲಕ ಮತ್ತು ಈ ಎಲ್ಲ ನನ್ನ ಈ ಕಾಲೇಜಿನ ಆಸ್ತಿ ಅನ್ಬೋದು ವಿದ್ಯಾರ್ಥಿಗಳನ್ನು ಇವತ್ತು ಬಹಳ ಖುಷಿಯಿಂದ 2025-26ನೇ ಸಾಲಿನ ಒಂದು ಶೈಕ್ಷಣಿಕ ಅವಧಿ ಆರಂಭವನ್ನ ಇವತ್ತು ಅವರಿಗೆ ಒಂದು ಹೂಗುಚ್ಛವನ್ನ ಕೊಡೋದ್ರ ಮೂಲಕವಾಗಿ ಮತ್ತು ಸಿಹಿಯನ್ನ ಅವರಿಗೆ ಕೊಡೋದ್ರ ಮೂಲಕವಾಗಿ ಸ್ವಾಗತ ಮಾಡ್ತಾ ಇದ್ವಿ. ಮಕ್ಕಳ ಭವಿಷ್ಯ ವೃದ್ಧಿ ಆದರೆ ದೇಶ ಸಂಪತ್ತು ಹೆಚ್ಚಾಗುತ್ತೆ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಗಂಗಾವತಿ ಭೀಮಪ್ಪನವರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಹಗರಿಬೊಮ್ಮನಹಳ್ಳಿ, ಇಡೀ ಈ ತಾಲೂಕು ಮತ್ತು ಬೇರೆ ತಾಲೂಕಿನ ಸಮಸ್ತ ಎಲ್ಲ ಪೋಷಕ ವರ್ಗದ ಅವರಿಗೆ ತಿಳಿಸೋದೇನೆಂದ್ರೆ, ನಮ್ಮ ಕಾಲೇಜು ಒಂದು ಉತ್ತಮವಾದಂತಹ ಕಾಲೇಜು, ಒಂದು ಮಾಡೆಲ್ ಕಾಲೇಜು. ಇಲ್ಲಿ ನಮ್ಮಲ್ಲಿ ಒಂದು ವಿಜ್ಞಾನ ವಿಭಾಗ ಕಂಪ್ಯೂಟರ್ ಸೈನ್ಸ್ ಇದೆ, ಕಾಮರ್ಸ್ ವಿಭಾಗ ಕಂಪ್ಯೂಟರ್ ಸೈನ್ಸ್ ಇದೆ, ಹಾಗೆ ಶಿಕ್ಷಣ ವಿಭಾಗ ಇದೆ, ಹಾಗೆ ಕಲಾ ವಿಭಾಗ ಇದೆ. ಹೀಗಾಗಿ ಈ ಜಿಲ್ಲೆಯಲ್ಲಿ ಅತಿ ಹೆಚ್ಚು ದಾಖಲಾತಿಯನ್ನು ಪಡ್ಕೊಂಡು ಬಂದಂತ ಒಂದು ಹಿರಿಮೆ ನಮ್ಮ ಸಂಸ್ಥೆಗೆ ಇದೆ. ಹೀಗಾಗಿ ಎಲ್ಲ ಪೋಷಕರು ಏನು SLC ಉತ್ತೀರ್ಣರಾದಂಥ ಮಕ್ಕಳು ಮತ್ತು ಎರಡನೇ ಎಕ್ಸಾಮ್ ತೆಗೆದುಕೊಂಡು ಪಾಸ್ ಆಗುವಂತಹ ಮಕ್ಕಳನ್ನ ನಮ್ಮ ಸಂಸ್ಥೆಗೆ ದಾಖಲಿಸುವ ಮೂಲಕ ಆ ಒಂದು ತಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಿಕೊಳ್ಬಹುದು ಅಂತಕ್ಕಂಥದ್ದು ನನ್ನ ಆಶಯ. ಎಲ್ಲ ನನ್ನ ಉಪನ್ಯಾಸಕರನ್ನು ಸಹ ಈ ಒಂದು ಶೈಕ್ಷಣಿಕ ಅವಧಿಗೆ ನಾನು ವೈಯಕ್ತಿಕವಾಗಿ ಸ್ವಾಗತಿಸ್ತಾ ಇದ್ದೀನಿ.
ಆಮೇಲೆ ಆಮೇಲೆ ಸರ್, ಏನಂತ ಹೇಳಿದ್ರೆ, ಅತಿ ಹೆಚ್ಚು ದಾಖಲಾತಿಗಳನ್ನ ಪಡೆದಿರ್ತಕ್ಕಂಥ ಕಾಲೇಜ್ ಇದು ವಿಜಯನಗರ ಡಿಸ್ಟಿಕ್ ಅಲ್ಲಿ. ಅದ್ರ ಬಗ್ಗೆ ಹೇಳಿ.
ಈಗ ನಮ್ಮ ಗಂಗಾವತಿ ಭೀಮಪ್ಪನವರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಏನಿದೆ, ಗಂಬಿ ಕಾಲೇಜ್ ಅನ್ಕೊಂಡು, ಇಲ್ಲಿ ಪ್ರತಿ ವರ್ಷ ದಾಖಲಾತಿ ಗಮನಿಸಿದ್ರೆ ವಿದ್ಯಾರ್ಥಿನಿಯರ ಸಂಖ್ಯೆ ಹೆಚ್ಚಿರುತ್ತೆ. ಕಾರಣ ಇಷ್ಟೇ, ಒಂದು ಪೋಷಕ ವರ್ಗದ ಅಭಿಪ್ರಾಯ ನಾನು ಕೇಳಿದಾಗೆ ಇಲ್ಲಿ ಅವರ ಹೆಣ್ಣು ಮಕ್ಕಳಿಗೆ ಎಲ್ಲಾ ರೀತಿಯ ಸುರಕ್ಷತೆ ಇದೆ, ಹಾಗೇನೆ ಅವರಿಗೆ ಒಳ್ಳೆ ಒಂದು ಎಜುಕೇಶನ್ ಕೊಡ್ತಾರೆ ಇಲ್ಲಿ ಉಪನ್ಯಾಸಕರು ಅಂತಕ್ಕಂಥ ಒಂದು ಭರವಸೆ ಇದೆ. ಆ ನಿಟ್ಟಿನಲ್ಲಿ ನೀವು ನಂಬ್ತಿರಿಲ್ಲ, ಕುಡ್ತಿನಿ ಭಾಗದಿಂದ, ಕಂಪ್ಲಿ ಭಾಗದಿಂದ, ಹಾವೇರಿ ಜಿಲ್ಲೆಯಿಂದ ಮತ್ತು ಈ ನಮ್ಮ ಕಾಲೇಜಿಗೆ ದಾಖಲಾತಿಯನ್ನು ಪಡ್ಕೊಳ್ತಾರೆ. ಸಂಡೂರು ತಾಲೂಕಿನಿಂದ ಇಲ್ಲಿಗೆ ಬರ್ತಾರೆ. ಹಾಗೇನೆ ನಮ್ಮ ಮಾನ್ಯ ಶಾಸಕರು ನೇಮರಾಜ್ ನಾಯಕ್ ಸರ್ ನಮ್ಮ ಕಾಲೇಜಿನ ಅಧ್ಯಕ್ಷರಿದ್ದಾರೆ, ನಾಗರಾಜ್ ಬಾಟಿ ಅವರು ಉಪಾಧ್ಯಕ್ಷರಿದ್ದಾರೆ. ಅವರ ಸಹಕಾರದಿಂದ ಈ ಸಂಸ್ಥೆ ಮುನ್ನಡೀತದೆ. ಹಾಗೇನೆ ಎಲ್ಲ ಒಂದು ಏನಿಲ್ಲ ಅಂತ ಕೇಳ್ಬೇಕು ನೀವು ಅಷ್ಟೇ ನಮ್ಮ ಸಂಸ್ಥೆಗೆ.
ಅಲ್ಲ, ಲೆಕ್ಚರ್ ಸ್ಟಾಫ್ ಯಾರು ಇದೆ?
ಎಲ್ಲ ಅನುಕೂಲತೆಗಳು ಇದೆ. ಹಾಗೆ ಎಲ್ಲ ಉಪನ್ಯಾಸಕರು ಇದ್ದಾರೆ. ಹೀಗಾಗಿ ಯಾವುದೇ ಕೊರತೆ ಇರೋದಿಲ್ಲ ನಮ್ಮಲ್ಲಿ. ಕೊರತೆ ಅನ್ನೋಂಥ ಪ್ರಶ್ನೆನೇ ಇರೋದಿಲ್ಲ. ಮೂಲಭೂತ ಸೌಕರ್ಯಗಳಿರ್ಬೋದು, ಪಾಠ ಪ್ರವಚನಗಳಿರ್ಬೋದು, ಅಥವಾ ಈ ತರ ಯಾವುದೇ ಒಂದು ಸೌಲಭ್ಯಗಳಿಗೆ.
ಅಂದ್ರೆ ಒಂದು ಪ್ರೈವೇಟ್ ಕಾಲೇಜಲ್ಲಿ ಇರ್ತಕ್ಕಂಥ ಎಲ್ಲಾ ಸೆಕ್ಯೂರಿಟಿ ಇಲ್ಲಿ ಕೊಡ್ತೀರಾ ನೀವು?
ಎಸ್, ಪ್ರೈವೇಟ್ ಕಾಲೇಜಿನಲ್ಲಿ ಗೇಟ್ ಕೀಪರ್ ಕೇಳಿ ಪೋಷಕರು ಒಳಗೆ ಹೋಗ್ತಾರೆ. ಇಲ್ಲಿ ಪೋಷಕರಿಗೆ ತುಂಬಾ ಸ್ವಾತಂತ್ರ್ಯ ಇದೆ, ನೇರವಾಗಿ ಇಲ್ಲಿ ಒಳಗೆ ಬರ್ತಾರೆ. ನಮ್ಮ ಗಂಬಿ ಕಾಲೇಜಿಂದ ಒಂದು ಪರಿಸ್ಥಿತಿ, ಸರ್ಕಾರಿ ಕಾಲೇಜಿಂದ ಒಂದು ಪರಿಸ್ಥಿತಿ ಅಂದ್ರೆ ಹೀಗೆ ಇರುತ್ತೆ. ಇಲ್ಲಿ ಯಾವುದು ಕಾವಲುಗಾರ ಇರೋದಿಲ್ಲ, ಯಾವುದು ಗೇಟ್ ಕೀಪರ್ ಇರೋದಿಲ್ಲ. ಎಲ್ಲರಿಗೂ ಮಕ್ಕಳಿಗೆ ಸ್ವಾತಂತ್ರ್ಯ ಇದೆ, ಎಲ್ಲ ಕಲಿಸರಿಗೆ ಸ್ವಾತಂತ್ರ್ಯ ಇದೆ, ಕಲಿಕೆ ವಾತಾವರಣನೂ ಸ್ವಾತಂತ್ರ್ಯ ಇದೆ. ಹೀಗಾಗಿ ನಮ್ಮ ಮಕ್ಕಳಿಗೆ ಫೇಲ್ ಆದ್ರೂ ಖುಷಿಯಾಗಿರ್ತಾರೆ, ಪಾಸ್ ಆದ್ರೂ ಖುಷಿಯಾಗಿರ್ತಾರೆ, ಅವ್ರ ಬದುಕಿನಲ್ಲಿ ಸಕ್ಸಸ್ ಆಗಿರ್ತಾರೆ.
ಹಾಗೇನೆ ಒಂದು ಈ ಸರಿ ನಾನು ಗಮನಿಸಿದಾಗೆ ಒಂದು ವಿಷಾದ ಅಂದ್ರೆ ಏನಪ್ಪಾ ಅಂದ್ರೆ, ಸುಮಾರು 65-75% SLCಯಲ್ಲಿ ಪಡ್ಕೊಂಡಂತ ವಿದ್ಯಾರ್ಥಿಗಳಾಗ್ಲಿ ಪೋಷಕರಾಗ್ಲಿ ಸರ್ಕಾರಿ ಕಾಲೇಜಿಗೆ ಹೋಗಿ ನಮ್ಮ ಮಕ್ಕಳಿಗೆ ಸೇರಿಸಬೇಕು ಅನ್ನುವಂತ ಮನಸ್ಸು ಬಂದಿಲ್ಲ. ಆದ್ರೆ ಸರ್ಕಾರಿ ಹುದ್ದೆ ಬೇಕು, ಸರ್ಕಾರಿ ಕಾಲೇಜುಗಳು ಬೇಡ ಅನ್ನುವಂತ ಮನಸ್ಥಿತಿ ಕೆಲವು ಪೋಷಕರಿಗಿದೆ. ಆದ್ರೆ ನಮ್ಮ ಕಾಲೇಜಿಗೆ ಬರುವಂತ ಪೋಷಕರಿಗೆ ಏನಿದೆ ಅಂದ್ರೆ ಆ ತರವಾದಂತ ಒಂದು ಮನಸ್ಥಿತಿ ಇಲ್ಲ.
ಅಂದ್ರೆ ಬೇರೆ ಬೇರೆ ಊರುಗಳಿಂದ ನಿಮ್ಮ ಕಾಲೇಜಿಗೆ ಎಂಟ್ರೆನ್ಸ್ ಬರ್ತಾ ಇದ್ದಾರೆ, ಪ್ರವೇಶಾತಿ ಪಡಿತಾ ಇದ್ದಾರೆ. ಈ ಊರಲ್ಲಿ ಸ್ವಲ್ಪ ಕಡಿಮೆ ಇದೆಯಾ ನಿಮ್ಗೆ ಈ ತರ ಬರೋದು ಪೇರೆಂಟ್ಸ್?
ಇಲ್ಲಿ ನಮಗೆ ಗ್ರಾಮೀಣ ಭಾಗದ ಮಕ್ಕಳೇ ಈ ಗಂಬಿ ಕಾಲೇಜಿನ ಆಸ್ತಿ ಇದು. ಈ ಲೋಕಲ್ನಲ್ಲಿ ಇರುವಂತ ಮಕ್ಕಳ ಸಂಖ್ಯೆ ಮತ್ತು ಕಡಿಮೆ. ಯಾಕಂದ್ರೆ ಇಲ್ಲಿ ಇರುವಂತದ್ದು ಪ್ರೈವೇಟ್ ಕಾಲೇಜಸ್ಗಳಿದಾವೆ. ಆಮೇಲೆ ಅವರವರು ಒಂದ್ ಸ್ವಲ್ಪ ಸ್ಥಿತಿವಂತರು ಇರೋದ್ರಿಂದಾಗಿ ಅವರು ಒಂದ್ ಸ್ವಲ್ಪ ಬೇರೆ ಬೇರೆ ಕಾಲೇಜಿಗೆಲ್ಲ ಇಲ್ಲಿ ಸೇರಿಸಿರುವಂತದ್ದು ಮಾಹಿತಿ ಇದೆ. ಬಟ್ ನಮ್ಮಲ್ಲಿ ಗ್ರಾಮೀಣ ಭಾಗದ ಮಕ್ಕಳಲ್ಲಿ ಎಲ್ಲ ರೈತ ಪರವಾದಂತ ವಿದ್ಯಾರ್ಥಿಗಳು ನಮ್ಮಲ್ಲಿ ಇರೋದ್ರಿಂದಾಗಿ ನಮ್ಮ ಮಕ್ಕಳು ಕೆಲಸ ಮಾಡೋದ್ರ ಜೊತೆಗೆ ಓದ್ತಾರೆ.
ಎಸ್.
ಹೊಲದಲ್ಲಿ ನೀರ್ ಕಟ್ಟೋದ್ರ ಮೂಲಕ ಓದ್ತಾರೆ, ಯಾವುದೋ ಒಂದು ಅಂಗಡಿಯಲ್ಲಿ ಕೆಲಸ ಮಾಡೋದ್ರ ಮೂಲಕ ಓದ್ತಾರೆ. ಹೀಗಾಗಿ ನಾವು ಎರಡನ್ನ ಕಲಿಸ್ತೀವಿ ಇಲ್ಲಿ, ಬದುಕನ್ನ ಕಲಿಸ್ತೀವಿ, ಬರಹನ ಕಲಿಸ್ತೀವಿ, ಭವಿಷ್ಯವನ್ನ ಕಟ್ತೀವಿ ನಾವು.
ಸರ್, ನಿಮ್ಮ ಹೆಸರು ಹೇಳಿ?
ಮನಮೋಹನ್ ಅಂತ, ಕಂಪ್ಯೂಟರ್ ಸೈನ್ಸ್.
ಮನ್ಮೋಹನ್ ಅಂತೇಳಿ.
ಹಾಂ ಸರ್.
ಏನ್ ನಿಮ್ದು ವಿಭಾಗ?
Computer science department.
Computer. ಬಹಳ ಜನ ಕಂಪ್ಯೂಟರ್ ಸೈನ್ಸ್ ಸೇರ್ತಾ ಇದಾರೆ ಅಲ್ಲಿ, ಹೇಗೆ?
ಹಾಂ ಸರ್, ಸೇರ್ತಾರೆ. ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ವಿ ಕಾಲೇಜ್ ಒಳಗೆ.
ಏನೇನಿದಾವೆ ಅಲ್ಲಿ?
ಕಂಪ್ಯೂಟರ್ ಸೈನ್ಸ್ ಅಂದರೆ ಇಲ್ಲಿ ಕಾಮರ್ಸ್ ಒಳಗೆ ಕಂಪ್ಯೂಟರ್ ಸೈನ್ಸ್ ಬರುತ್ತೆ, ಆಮೇಲೆ ಸೈನ್ಸ್ ಒಳಗೆ ಕಂಪ್ಯೂಟರ್ ಸೈನ್ಸ್ ಬರುತ್ತೆ. PCMCS ಅಂತ, PMCS.
ಹಾ ಹಾ ಸೊ ಮುಂದೆ ಅವರಿಗೆ ಫ್ಯೂಚರ್ ಇದೆಯಾ ಅಲ್ಲಿ?
ಫ್ಯೂಚರ್ ಒಳಗೆ ಆಬ್ವಿಯಸ್ಲಿ ಸರ್, ಇವಾಗ ಇಂಜಿನಿಯರಿಂಗ್ ಹೋಗೋರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಅದಾದ್ಮೇಲೆ ಟೆಕ್ನಿಕಲ್ ಬ್ಯಾಕ್ಗ್ರೌಂಡ್ ಹೋಗೋರಿಗೆಲ್ಲ CS ಭಾಳ ಯೂಸ್ ಆಗುತ್ತೆ.
ಹಾ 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 ಸೊ ಹಂಗಾಗಿ ಅವರಿಗೆ ಫ್ಯೂಚರ್ನಲ್ಲಿ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಬಹಳ ಜನ ಸೇರ್ತಾ ಇದ್ದಾರೆ ಅದಕ್ಕೆ.
ಹಾಂ, ಸೇರಿದ್ದಾರೆ ಸರ್.
ಅಲ್ವಾ?
ಆಲ್ಮೋಸ್ಟ್ ಇವಾಗ 200 ಸ್ಟೂಡೆಂಟ್ಸ್ ಕಂಪ್ಯೂಟರ್ ಸೈನ್ಸಿಗೆ ಇದ್ದಾರೆ.
ತುಂಬಾ ಜನ ಸೇರಿದ್ದಾರೆ.
First year, second year.
ಅಂದ್ರೆ ಜಾಸ್ತಿ ಪ್ರಿಫರೆನ್ಸ್ ಕಂಪ್ಯೂಟರ್ ಸೈನ್ಸ್ ಕೊಡ್ತಾ ಇದಾರೆ ಅನ್ನೋವಂಥದ್ದು ಹಾಗಾದ್ರೆ.
ಕಂಪ್ಯೂಟರ್ ಸೈನ್ಸ್ ಅಂತಲ್ಲ ಸರ್, ಸ್ಟೂಡೆಂಟ್ಸ್ ಚಾಯ್ಸ್ ಇರುತ್ತೆ, ಯಾವ್ದು ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಆ ಸಬ್ಜೆಕ್ಟ್.
ಹಾ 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 ಅಲ್ಲ, ಈ ಕಾಲೇಜಲ್ಲಿ
ಈ ಕಾಲೇಜ್ ಒಳಗೆ ಅವ್ರಿಗೆ ಯಾವ್ದು ಇಂಟ್ರೆಸ್ಟ್ ಬರುತ್ತೆ ಅದು ತಗೋ.
ಅಲ್ಲ, ನೀವು ಅವ್ರಿಗೆ ಗೈಡ್ ಮಾಡ್ತೀರಾ ಯಾವ್ದು ತಗೊಂಡ್ರೆ ಚೆನ್ನಾಗಿ ಅಂತೇಳಿ ಅಡ್ಮಿಷನ್ ಟೈಮ್ನಾಗ?
ಹಾಂ, ಆಬ್ವಿಯಸ್ಲಿ ಸರ್, ಅವ್ರ ಅಡ್ಮಿಷನ್ಗೆ ಬರೋದಕ್ಕೂ ಮುಂಚೆನೇ ಹೇಳ್ತೀವಿ, ಯಾವ್ದು ಎಲ್ಲಿ ಏನು ಮಾಡ್ತೀಯ, ನರ್ಸಿಂಗ್ ಮಾಡ್ತೀಯಾ, ಇಂಜಿನಿಯರಿಂಗ್ ಮಾಡ್ತೀಯಾ, ಆ ಥರ ಎಲ್ಲ ಕೇಳಿ ಅವ್ರಿಗೆ ಯಾವ್ದಕ್ಕೆ ಅವ್ರ ಗೋಲ್ ಏನಿರುತ್ತೆ ಅದಕ್ಕೆ ನಾವು ರೆಕಮೆಂಡ್.
ಹಾ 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 ಅಲ್ಲ, ಯಾವ್ದು ತಗೊಂಡ್ರೆ ಚೆನ್ನಾಗಿ ಅಂತ ಹೇಳ್ತೀರ ಅವ್ರಿಗೆ ನೀವು?
ಇವಾಗ ಮೆಡಿಕಲ್ ಫೀಲ್ಡಿಗೆ ಹೋಗೋರಿಗೆ PCMB ತಗೊಂಡ್ರೆ ಚೆನ್ನಾಗಿ ಸರ್.
ಹಾ ಹಾ
ಇಂಜಿನಿಯರಿಂಗ್ ಫೀಲ್ಡಿಗೆ ಹೋಗೋದು, ಟೆಕ್ನಿಕಲ್ ಫೀಲ್ಡಿಗೆ ಹೋಗೋರಿಗೆ I mean computer science ತಗೊಂಡ್ರೆ ಚೆನ್ನಾಗಿ.
ಹಾ ಹಾ ಈ ತರ ಇದ್ರೆ ಚೆನ್ನಾಗಂತ ನೀವು ಅವ್ರಿಗೆ ಗೈಡ್ ಮಾಡ್ತೀರಾ.
ಚೆನ್ನಾಗಿ. ಹಾಂ ಸರ್.
ಸೊ ಎಲ್ಲಾ ಗೈಡ್ ಎಲ್ಲ ಸಿಗ್ತೈತಿ ಇಲ್ಲಿ ಕಾಲೇಜಲ್ಲಿ.
ಹಾಂ, ಸಿಗುತ್ತೆ ಸರ್.
ಎಲ್ಲಾ ರೀತಿಯಿಂದಲೂ ಕಂಪ್ಯೂಟರ್ ಕೂಡ ಚೆನ್ನಾಗಿ ಹೇಳ್ಕೊಡ್ತೀರಾ ಮುಂದೆ ಫ್ಯೂಚರ್.
ಹಾಂ ಸರ್.
ಇದು AI technology ಅಂತ ಬಂದಿದೆ ಅಲ್ಲ, ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತೀರಾ?
AI technology ಬಗ್ಗೆ ಜನರಲ್ ಆಗಿ ಹೇಳ್ತಿರ್ತೀವಿ ಸರ್ ಕ್ಲಾಸ್ ಒಳಗೆ.
ಹಾ
ಬಟ್ ಅವರಿಗೆ ಪೈಥಾನ್ ಅಂತ ಮೊನ್ನೆ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಹಾ ಹಾ
ಲಾಸ್ಟ್ ಟೈಮು C++ ಅಂತ ಇಂಟ್ರೊಡ್ಯೂಸ್ ಮಾಡಿದ್ರು. ಬಟ್ ಇವಾಗ ಲಾಸ್ಟ್, I mean, 24ನೇ ಇಸ್ವಿಯಿಂದ ಪೈಥಾನ್ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಹಾ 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 ಅದನ್ನೆಲ್ಲ ಇಲ್ಲಿ ಹೇಳ್ಕೊಡ್ತೀರಾ ನೀವು?
ಅಡ್ವಾನ್ಸ್ ಆಗಿ ಕಲಿತಾ ಹೋಗ್ತದೆ.
ಅಂದ್ರೆ ಫ್ಯೂಚರ್ ಚೆನ್ನಾಗಿದೆ ಆಗ್ತದಂತ ಅವ್ರಿಗೆ ಅಲ್ವಾ? ಓಕೆ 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 ವಿಶೇಷ ಏನು?
ಸರ್, ನಮ್ಮ ಸರ್ಕಾರದ ಪದವಿ ಪೂರ್ವ ಶಿಕ್ಷಣ ಇಲಾಖೆ ವತಿಯಿಂದ ಮಾನ್ಯ ನಿರ್ದೇಶಕರ ಒಂದು ಆದೇಶದ ಮೇರೆಗೆ ಇವತ್ತು ಇಡೀ ರಾಜ್ಯಾದ್ಯಂತ 2ನೇ ತಾರೀಕು ಜೂನ್ 2ರಂದು ಪದವಿ ಪೂರ್ವ ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳನ್ನ ಹೂಗುಚ್ಛ ಕೊಡುವುದರ ಮೂಲಕ ಅವರನ್ನ ಉತ್ಸುಕತೆಯಿಂದ ಮತ್ತು ಹರ್ಷೋದ್ಗಾರದಿಂದ ಅವರನ್ನು welcome ಮಾಡಿಕೊಳ್ಳೋ ಕಾರ್ಯಕ್ರಮ ಇವತ್ತು ಮಾನ್ಯ ಪ್ರಾಚಾರ್ಯರು, ಎಲ್ಲಾ ಸಿಬ್ಬಂದಿಯವರು ಒಟ್ಟುಗೂಡಿ ನಮ್ಮ ಕಾಲೇಜಿಗೆ ದಾಖಲಾಗಿರತಕ್ಕಂಥ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳನ್ನ ಹೂಗುಚ್ಛ ನೀಡುವುದರ ಮೂಲಕ ಮತ್ತು ಸಿಹಿಯನ್ನು ವಿತರಿಸುವುದರ ಮೂಲಕ ಅವರನ್ನು ಬಹಳ ಸಂತೋಷವಾಗಿ ನಮ್ಮ ಕಾಲೇಜಿಗೆ ತರಗತಿಗಳಿಗೆ ಸ್ವಾಗತ ಮಾಡಿಕೊಂಡಿದ್ದೀವಿ.
ಹಾ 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 ಹ್ಮ್ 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 ಹ್ಮ್
ಅವರಿಗೆ ಹೂಗುಚ್ಛ ಕೊಡೋದೇನೆಂದ್ರೆ, ಆ ಹೂ ಯಾವ ರೀತಿ ಪರಿಮಳ ಚೆಲ್ಲಿ ತನ್ನ ಏನು ಪರಿಮಳವನ್ನ ಪಸರಿಸುತ್ತೋ ಹಾಗೆ ಈ ಮಕ್ಕಳು ಕೂಡ ಈ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಅವರು ಕೂಡ ತಮ್ಮ ಶೈಕ್ಷಣಿಕ ಬದುಕು ಮತ್ತು ವ್ಯಕ್ತಿತ್ವ ಈ ಹೂವಿನಂತೆಯೇ ಪಸರಿಸಲಿ ಅನ್ನೋದು ಒಂದು ಶುಭ ಸಂಕೇತ.
ಸೈನ್ಸ್ ಅಲ್ಲಿ ಯಾವ ರೀತಿ ಇದೆ ಸರ್ ನಿಮ್ಮಲ್ಲಿ? ಸ್ಟೂಡೆಂಟ್ಸ್ ಮಕ್ಕಳು ಯಾವ ರೀತಿ ಇದ್ದಾರೆ? ಸೈನ್ಸ್ ಸ್ಟಡಿ ಯಾವ ರೀತಿ ಮಾಡ್ತಾ ಇದಾರೆ?
ಸರ್, ನಮ್ಮಲ್ಲಿ ಮಕ್ಕಳು ಚೆನ್ನಾಗಿದ್ದಾರೆ.
ಹ್ಮ್
ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ ಇರೋ ಮಕ್ಕಳು ಇಲ್ಲಿ ಬರ್ತಾರೆ.
ಹ್ಞೂ ಸರ್.
ಫಸ್ಟ್ ಇಯರ್ನಲ್ಲಿ ಅವರು 60, 68 ಇದ್ದಾರೆ. ಸೆಕೆಂಡ್ ಇಯರ್ನಲ್ಲಿ 85, 96% ತನಕ ಮಾಡಿದ್ದಾರೆ.
ಹೌದಾ? ಹ್ಮ್ ಹ್ಮ್ ಹ್ಮ್
ಒಳ್ಳೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಸರ್.
ಹ್ಮ್
ನಾವು ಅದಕ್ಕೆ ನಮ್ಮ ಒಂದು ಪರಿಶ್ರಮ ಹಾಕಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಹ್ಮ್ ಹೌದಾ? ನಿಮ್ಮ ಮತ್ತು ಶಿಷ್ಯಂದ್ರ ಜೊತೆಗೆ ಸಂಬಂಧ ಯಾವ ರೀತಿ ಇದೆ ಸರ್ ಈ ಕಾಲೇಜಲ್ಲಿ?
ಸರ್, ಈ ಒಂದು ಸಂಬಂಧಕ್ಕೆ ಬೆಲೆ ಕಟ್ಟಕ್ಕೆ ಆಗದೇ ಇಲ್ಲ.
ಹಾ ಹಾ
ಯಾಕೆ ಇದು ಅಜರಾಮರ ಇದು. ಹಾಗಾಗಿ ಮಕ್ಕಳು ನಮ್ಮ ಹತ್ರ, ತಂದೆ ತಾಯಿ ಹತ್ರ ಎಷ್ಟು ಫ್ರೀ ಆಗಿರ್ತಾರೋ ಅಷ್ಟೇ ಫ್ರೀ ಆಗಿರ್ಲಿಕ್ಕೆ ನಾವು ಇಲ್ಲಿ ಇಷ್ಟಪಡ್ತೇವೆ.
ಇಷ್ಟಪಡ್ತಾರೆ. ಹಾ, ನಿಮ್ದು ಯಾವ ರೀತಿ ಇದೆ ಸರ್ ಕ್ಯಾಮರಾ ಸೈನ್ಸ್ ಎಲ್ಲ?
ನಮ್ಮಲ್ಲಿ ಅದೇ ಮಕ್ಕಳು ಆಸಕ್ತಿ ಇದ್ದಲ್ಲೇ ಬರ್ತಾ ಇದಾರೆ ಸರ್ ಈಗ.
ಸರ್, ನೀವು ಯಾವ ಉಪನ್ಯಾಸಕರು, ಯಾವ ವಿಭಾಗದಲ್ಲಿ?
ನಾವು ರಸಾಯನಶಾಸ್ತ್ರವನ್ನು ಬೋಧಿಸ್ತಾ ಇದ್ದೀವಿ, ಕೆಮಿಸ್ಟ್ರಿ.
ರಸಾಯನ ಕೆಮಿಸ್ಟ್ರಿ. ಹಾಂ, ಹೇಗಿದೆ ಸರ್ ನಿಮ್ಮಲ್ಲಿ ಕೆಮಿಸ್ಟ್ರಿ?
ಇಲ್ಲ ಸರ್, ಮಕ್ಕಳು ಓದ್ತಾ ಇದ್ದಾರೆ.
ಹಾಂ ಸರ್.
ಆದರೂ ಕೂಡ ಎಷ್ಟು ವರ್ಕ್ ಮಾಡಿದ್ರು ಕೂಡ ಇವತ್ತು ಸೈನ್ಸ್ ಟಫ್ ಅಂತಕ್ಕಂಥದ್ದು ಇದೆ ಇಲ್ಲಿ.
ಹಾಂ
ಇಲ್ಲಿ ಸಾಮಾನ್ಯ ವಿದ್ಯಾರ್ಥಿಗಳು ಕೂಡ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಪಡಿತಾ ಇದ್ದಾರೆ.
ಹಾಂ ಹ್ಞೂ ಹೌದು ಸರ್.
ನಮಗೆ ಅದೇ ಖುಷಿಯನ್ನು ಕೊಡ್ತಾ ಇದೆ.
ಮೇಡಮ್, ಈಗ ಎಜುಕೇಶನ್ ಅಂತೇಳಿ ಬಂದಾಗ ನೀವು ಲೆಕ್ಚರ್ ಇದ್ದೀರಾ, ಹೇಗಿದೆ ಮೇಡಮ್ ಇಲ್ಲಿ?
ಹೌದು, ಎಜುಕೇಶನ್ ಒಳ್ಳೆ ರೆಸ್ಪಾನ್ಸ್ ಇದೆ.
ಹ್ಞೂ
ಸಾಕಷ್ಟು ವಿದ್ಯಾರ್ಥಿಗಳು, ಆಲ್ಮೋಸ್ಟ್ ಒಂದು 400 ವಿದ್ಯಾರ್ಥಿಗಳು ನಮ್ಮ ಎಜುಕೇಶನ್ ಅಲ್ಲಿ ಇದ್ದಾರೆ.
ಹ್ಞೂ
ಎಲ್ಲ ರೀತಿ ವಿದ್ಯಾರ್ಥಿಗಳಿಗೂ ನಾವು ಸ್ವಾಗತಿಸ್ತೇವೆ.
ಹ್ಞೂ
ಪ್ರೈವೇಟ್ ಕಾಲೇಜ್ ತರ ಬರೀ ರ್ಯಾಂಕ್ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಎಲ್ಲಾ ರೀತಿಯ ವಿದ್ಯಾರ್ಥಿಗಳು ನಮ್ಮಲ್ಲಿ ಬಂದು ದಾಖಲಾತಿ ಪಡ್ಕೋಬಹುದು.
ಹ್ಞೂ
ಶಿಕ್ಷಣ ವಿಭಾಗದಲ್ಲಿ ಎಲ್ಲಾ ರೀತಿಯ ಲೆಕ್ಚರರ್ಸ್ ಇದ್ದಾರೆ, ಎಲ್ಲ ಸಬ್ಜೆಕ್ಟ್ ಇದೆ.
ಎಜುಕೇಶನ್ ವಿಭಾಗದಲ್ಲಿ ಚೆನ್ನಾಗಿ ಫಾರ್ವರ್ಡ್ ಡೆವಲಪ್ಮೆಂಟ್ ಆಗಿದೆ ಇಲ್ಲಿ?
ಆಗಿದೆ. ವರ್ಷ ವರ್ಷ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಚೆನ್ನಾಗಿ ವ್ಯಾಸಂಗ ಮಾಡ್ತಾ ಇದ್ದಾರೆ.
ಫಾರ್ ಫ್ಯೂಚರ್ ಕೂಡ ಚೆನ್ನಾಗಾಗತ್ತೆ ಎಜುಕೇಶನ್ ಮಾಡಿದ್ರೆ.
ಖಂಡಿತ. ಇದು ಎಜುಕೇಶನ್ ಸ್ಕೋರಿಂಗ್ ಸಬ್ಜೆಕ್ಟ್ ಆಗಿರೋದ್ರಿಂದ ಅವ್ರಿಗೆ ಸೆಕೆಂಡ್ PUCಯಲ್ಲಿ ಸ್ಕೋರ್ ಮಾಡಲಿಕ್ಕೆ, ರ್ಯಾಂಕ್ ಮಾಡಲಿಕ್ಕೆ ಬಹಳ ಅನುಕೂಲ ಆಗಿರುವಂತಹ ಸಬ್ಜೆಕ್ಟು. ಹಾಗೆ ಶಿಕ್ಷಣ ವಿಭಾಗದಲ್ಲಿ ಆಪ್ಷನಲ್ ಕನ್ನಡ ಅಂತ ಒಂದು ಸಬ್ಜೆಕ್ಟ್ ಇದೆ, ಅದು ಕೂಡ ಬಹಳ ಸ್ಕೋರಿಂಗ್ ಸಬ್ಜೆಕ್ಟ್.
ಹೌದಾ ಸರ್? ಮತ್ತೆ ಕಾಮರ್ಸ್ ಸರ್, ಕಾಮರ್ಸ್ ಯಾವ ರೀತಿ ಇದೆ ನಿಮ್ಮ ಕಾಲೇಜಲ್ಲಿ? ಕಾಮರ್ಸ್ ಅಲ್ಲಿ ಚೆನ್ನಾಗಿ ಹುಡುಗರೆಲ್ಲ ಇಂಟ್ರೆಸ್ಟೆಡ್ ಇದ್ದಾರೆ.
ಹೌದು, ಇಂಟ್ರೆಸ್ಟ್ ಇಂದ ಕಲಿತಾರೆ. ಉತ್ತಮ ಬೋಧಕರಿದ್ದಾರೆ ನಮ್ಮಲ್ಲೆಲ್ಲ.
ಸರಿ ಸರಿ ಸರಿ.
ಎಲ್ಲ ವಿಷಯಗಳಿಗೂ ಬೋಧಕ ವರ್ಗ ಇದೆ.
ಮೇಡಮ್, ನೀವು ಯಾವ ಸಬ್ಜೆಕ್ಟ್ ಮಾಡ್ತೀರಾ?
ನಾನು ಭೌತಶಾಸ್ತ್ರವನ್ನು ಬೋಧಿಸ್ತಾ ಇದ್ದೇನೆ.
ಫಿಸಿಕ್ಸ್. ಯಾವ ರೀತಿ ಇದೆ ಮೇಡಮ್ ಇಲ್ಲಿ ಹುಡುಗರದು ಇದು?
ನಾನು ನೋಡ್ದಂಗೆ ಆಸಕ್ತಿಯಿಂದ ಓದ್ತಾ ಇದ್ದಾರೆ ಮಕ್ಕಳು. ಡೈಲಿ ರೆಗ್ಯುಲರ್ ಆಗಿ ಬರ್ತಾ ಇದ್ದಾರೆ. ಆಮೇಲೆ ನಾನು ಬಳ್ಳಾರಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಅಲ್ಲಿಗೆ ಇಲ್ಲಿಗೆ ಹೋಲಿಸಿದ್ರೆ ಚೆನ್ನಾಗೇ ಇದೆ. ಇಲ್ಲಿನೂ ಸಹ ಉತ್ತಮವಾಗಿ ರಿಸಲ್ಟ್ ಅನ್ನು ಸಹ ಚೆನ್ನಾಗಿ ತೆಗಿತಾ ಇದ್ದಾರೆ. ಇನ್ನೂ ಚೆನ್ನಾಗಿ ಈ ಸಲ ರಿಸಲ್ಟ್ ಬರಲಿ ಅಂತ ಕೇಳ್ಕೊತೀನಿ. ಅಲ್ಲದೆ ಮಕ್ಕಳ ಸಂಖ್ಯೆ ಇನ್ನೂ ಹೆಚ್ಚಾಗ್ತಾ ಇದೆ, ಬರ್ತಾ ಇದ್ದಾರೆ.
ಹೌದಾ?
ಅದು ಸಹ ಖುಷಿ ಅನಿಸ್ತಾ ಇದೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಪ್ರೈವೇಟ್ ಶಾಲೆಗಳ ಕಾಲೇಜ್ಗಳಿಗೆ ಹೋಗೋದ್ ಬಿಟ್ಟು ಇಲ್ಲಿ ಬರ್ತಿದಾರಲ್ಲ, ಅದು ಇನ್ನೂ ಖುಷಿ ಕೊಡ್ತಾ ಇದೆ ನಮಗೆ. ಈ ವರ್ಷನೂ ಸಹ ಉತ್ತಮ ಆರಂಭ ಪಡೆದು ಅಂತಿಮವಾಗಿ ಒಳ್ಳೆ ಯಶಸ್ವಿಯನ್ನು ಪಡಲಿ ಅಂತ ಹಾರೈಸ್ತೀನಿ.
Okay, thank you. ಏನು ಸ್ಟಡಿ ಮಾಡ್ತಾ ಇದ್ದೀರಿ ನೀವು ಇಲ್ಲಿ?
ಈ ಕಾಮರ್ಸ್ ನಾ ಸೆಕೆಂಡ್
ಸೆಕೆಂಡ್ PU ಮಾಡ್ತಾ ಇದ್ದೀರಾ?
PU commerce.
ಏನು ಹೆಸರು ಹೇಳಿದ್ರಲ್ಲ?
J Jnaneshwari.
ಎಲ್ಲಿಂದ ಬಂದಿರೋದು?
ನಾವಿದೇ ಊರು ಹಗರಿಬೊಮ್ಮನಹಳ್ಳಿ.
ಹಗರಿಬೊಮ್ಮನಹಳ್ಳಿ. ಹೇಗಿದೆ ಇಲ್ಲೆಲ್ಲ? ಚೆನ್ನಾಗಿ ಹೇಳ್ಕೊಡ್ತಾರ?
ಚೆನ್ನಾಗಿ ಹೇಳ್ಕೊಡ್ತಾರೆ ಸರ್. ಟೀಚಿಂಗ್ ತುಂಬಾ ಚೆನ್ನಾಗಿದೆ. ಯಾರು ಬೇಕಾದ್ರೂ ಬರ್ಬೋದು. ಯಾಕಂದ್ರೆ ಇಲ್ಲಿ ಫೀಸು ಫಸ್ಟ್ ಸರ್ಕಾರಿ ಕಾಲೇಜ್ ಅಲ್ಲ ಇದು, ಫೀಸು ತುಂಬಾ ಕಮ್ಮಿ ಇರುತ್ತೆ. ಟೀಚಿಂಗ್ ಅಂತೂ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರ. ಕನ್ನಡ ಇರ್ಲಿ, ಅಕೌಂಟ್, PS ಯಾರಾದ್ರೂ ಇಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ ಇಲ್ಲಿ ಟೀಚಿಂಗ್ ನ. ಯಾರು ಅಷ್ಟೇ ಏನಾದ್ರೂ ಡೌಟ್ ಇದ್ರೆ ಕೇಳಿ. ಏನಾದ್ರೂ
ಇಲ್ಲಿ ಚೆನ್ನಾಗಿದೆ. ಫಲಿತಾಂಶ ಎಲ್ಲ ಚೆನ್ನಾಗಿ ಬಂದಿದೆ ನಿಮ್ದು? ಹೌದಾ? Very good, very good. ಏನಪ್ಪಾ ಬಾಯ್ಸ್, ಏನ್ ಹೆಸರು? ನಂದೀಶ್. ನಿನ್ನ ಹೆಸರು? ಸುಹಾಸ್. ಯಾವ ಊರಿಂದ? ಇದವರಾ? ಹೇಗಿದೆ ಕಾಲೇಜಲ್ಲಿ? ಚೆನ್ನಾಗಿದೆಯಾ? ಚೆನ್ನಾಗಿ ಹೇಳ್ಕೊಡ್ತಾರಾ ಲೆಕ್ಚರ್ಸ್ ಎಲ್ಲ? ಹೇಗಿದೆ ಬಾಸ್?
ಚೆನ್ನಾಗಿದೆ.
ಏನು ಹೆಸರು?
ಸಿರಾಜ್.
ಸಿರಾಜ್. ಯಾವ ಊರಿಂದ?
ಇದೆ ಹಗರಿಬೊಮ್ಮೆ.
ಹಗರಿಬೊಮ್ಮಳಿಂದ. ಹೇಗಿತ್ತು ಫಸ್ಟ್ ಇಯರ್ ಸ್ಟಡಿ ಮಾಡ್ಬೇಕಾದ್ರೆ?
ಭಾಳ ಚೆನ್ನಾಗಿ.
ಚೆನ್ನಾಗಿತ್ತಾ? ಲೆಕ್ಚರ್ ಜೊತೆಗೆ ಸಂಬಂಧಗಳು ಹೇಗಿರ್ತದೆ ನಿಮಗೆ? ಯಾರಾದ್ರೂ ಟಫ್ ಇರ್ತಾರ ಮತ್ತು ಚೆನ್ನಾಗಿ ಹೇಳ್ಕೊಡ್ತಾರೆ ಹೆಂಗೆ?
ಇಲ್ಲ, ಭಾಳ ಪ್ರೀತಿಯಿಂದ ಹೇಳ್ತಾರೆ.
ಹೇಳ್ಕೊಡ್ತಾರೆ. ಹೌದಾ? ಏನೇನು ಡೌಟ್ಸ್ ಇದ್ರೆ ಕ್ಲಿಯರ್ ಮಾಡ್ತಾರೆ?
ಎಲ್ಲ ಕ್ಲಿಯರ್.
ಹಾಂ, ಮತ್ತು ನಿಮಗೆ ಇಷ್ಟವಾದಂಥ ಲೆಕ್ಚರ್ಸ್ ಅಂತ ಏನಾದ್ರು ಇದ್ದಾರಾ ಇಲ್ಲಿ?
ಎಲ್ಲರೂ ಇಷ್ಟ.
ಎಲ್ಲರೂ ಇಷ್ಟನೇ. ಯಾರು ಇದ್ದಾರೆ ಎಲ್ಲ ಲೆಕ್ಚರ್ಸ್?
ಎಲ್ಲ ಫಿಸಿಕ್ಸ್, ಕೆಮಿಸ್ಟ್ರಿ ಎಲ್ಲ ಮೂರು ಮೂರು ಜನ ಭಾಳ ಚೆನ್ನಾಗಿ ಹೇಳ್ತಾರೆ.
ಚೆನ್ನಾಗಿ ಹೇಳ್ಕೊಡ್ತಾರಲ್ಲ? ಹಾಂ, ಒಂದರಲ್ಲಿ ಹೇಗಿದೆ ಕಾಲೇಜು? ಚೆನ್ನಾಗಿದೆಯಾ? ಹಾಂ, ಯಾವ ಲೆಕ್ಚರ್ ಚೆನ್ನಾಗಿ ಇಷ್ಟ ನಿಮಗೆ? ಎಲ್ಲರೂ ಇಷ್ಟ. ಏನು ಲೆಕ್ಚರ್ ಹೆಸರೇನು?
ಬಸವರಾಜ್ ಸರ್.
ಹಾಂ.
ಸರ್ ಎಲ್ಲರೂ.
ಎಲ್ಲರೂ. ಸೈನ್ಸ್ ಎಲ್ಲ ಚೆನ್ನಾಗಿದೆ ಇಲ್ಲಿ? Okay okay okay, best of luck.
ಬೆಸ್ಟ್.